ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ನೀವು ನೋಡ್ಲತ್ತಿರ್ಬೇಕು ಏನು ಮಾಡಕತ್ತ. ನಾ ಈಗ ಬಗಿಟ್ ಬಗಿಟ್ ನೀರು ತುಂಬ್ಲತ್ತೀನಿ. ಬ್ಯಾಂಕ್ ಅಂಟಿ ನೀರು ಕೊಡ್ಲತ್ತಾರ. ನೀರು ನೋಡ್ರಿ ಬಂದ್ ಆಗ್ಯಾವ ಈಗ. ಪಾನಿ ಹೋಗ್ಯಾ, ಬಂದ್ ಬಂದ್ ಹೋಗ್ಯಾವ ಪಾನಿ. ನಂಬಲ್ಲಿ ನೀರು ಬರಲಾಗ್ಯದ. ಅವ್ರದ್ದು ಮತ್ತು ಇನ್ನು ತೆಳಗಿನ ಫ್ಲೋರ್ನಾಗ ಒಂದು ಮನೆ ಅದ, ಮ್ಯಾಗಿನ ಫ್ಲೋರ್ನಾಗ ಒಂದು ಮನೆ ಅದಾರ. ಅಲ್ಲಿದು ಪ್ರೆಷರ್ಗಳು ಹೊಂಟಾವ ನೀರಿನ. ಸೊ ಅವ್ರ ನಂಗೆ ನೀರು ಕೊಡ್ಲಕತ್ತಾರ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಇದ್ರಾಗ ಈಗ ನೀರು ಹಾಕ್ಲತ್ತೀನಿ ನೋಡ್ರಿ. ಯಪ್ಪ, ಈಗ ಇಷ್ಟು ಪ್ರಾಬ್ಲಮ್ ಅಲ್ಲತ್ತದ ನೋಡಿ. ಯಾಕಂದ್ರೆ ನಮ್ಮ ಮ್ಯಾಗಿನ ಫ್ಲೋರ್ ಅದಲ್ರಿ, ಹಂಗೆ ಅನ್ಕೇಸಿರ ನೀರಿನ ಭಾಳ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಲತ್ತದ ನೋಡಪ್ಪ. ಸೊ ಈಗಿಂದ ಗಯಾನ ನಡ್ರಿ, ತಳ ಹೋಗಮ್ಮ ಈಗ.
मैं भी जा रही मोटर बंद करना है।
इसको ढको।
हाँ, ढक देते हैं। इसमें तो चलो आधा तो हो गया।
हाँ, बाद में पाप आंटी बोल रहे जरूरत पड़े तो नहीं लेना पानी ಅಂತ. ಯಾವಾಗ ಭೀ ಪಾಪ ಭಾಳ ಹೆಲ್ಪ್ ಮಾಡ್ತಾರೆ. ಆಲ್ರೆಡಿ ಒಂದು ಅರ್ಧ ಟಂಕಿ ಆಗ್ಯದ ಈಗ ನಮ್ಮದು. ಸಾಕಾಗ್ತದ ಈಗ, ಇಷ್ಟು ನೀರು ಆಗ್ಯಾವ ಈಗ ಆಲ್ರೆಡಿ. ಇನ್ನು ಒಂದು ಐದಾರು ಬಾಲ್ಟಿ ಹಾಕ್ದೇವಂದ್ರೆ ತುಂಬ ಬಿಡ್ತದೆ. ನಮ್ಮದು ಚಾಲು ಅದ ರೀ, ಬಟ್ ನಮ್ಮದು ಭಾಳ ಸಣ್ಣ ಹೊಂಟಾವ ನೀರು. ಸಣ್ಣ ಹೊಂಟಿದ್ದಕ್ಕೆ ಮತ್ತೇನು ಮಾಡಿದೆ, ಸುಮ್ ಅವ್ರ ಬಲ್ಲಿ ತೊಗೊಂಡು ಕೇಸಿಂದ ತುಂಬಿದೆ. ಈಗ ಆಲ್ರೆಡಿ ಆಗ್ಯದ. ಈಗ ನಾನು ಹೋಲತ್ತೀನಿ ನೋಡ್ರಿ ತಳಗ. ಬರೀಗ ತಳಗ ಹೋಗಮ್ಮ, ಇಲ್ಲಾಂದ್ರೆ ಇಷ್ಟು ಕೌದಿಗಳಿಗೆ ಒಂದು ಕಡೆಗೆ ಮಾಡಿ ಹೋಗ್ಬಿಡ್ತೀನಿ ಬಡ ಬಡ. ನೋಡ್ರಿ, ಎಲ್ಲ ಕೌದಿಗಳು ಭೀ ಎಲ್ಲ ಒದ್ದಟ್ಟು ಮಾಡಿಬಿಟ್ಟಿನಿ. ಹಾಂ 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 thank you. So ಈಗ ಎಲ್ಲ ತುಂಬೋದು ಗಿಂಬದು ಎಲ್ಲ ಆಗ್ಯದ. ಈಗ ನಾ ತೆಳಗೆ ಇಳಿಲಿಕತ್ತೀನಿ ನೋಡ್ರಿ. ಹಿಂಗದ ರೀ ನಮ್ಮ ಸಿಡಿ. ಈಗ ಹಿಂಗೆ ಇಳಿಬೇಕು ನಾವು ಸಾವಕಾಸ.
ಈಗ ನಮ್ಮ ಮಮ್ಮಿ ಕಲ್ಲಂಗಡಿ ಕಟ್ ಮಾಡ್ತಾಳ.
ಅಲ್ಲಿ ಸೌಂಡ್ ಇಟ್ಕೊಂಡು ಕಟ್ಟ ಮಾಡತ್ತ ಪವನ.
ಹೌದ್ರಿ ನೋಡ್ರಿ ಗಾಯ್ಸ್, ನಮ್ಮ ಮಾಮನ.
ಏ ಬೇಡ, ಕಟ್ ಮಾಡ್ಬಾರ್ದು, ಜಲ್ದಿ ಮಾಡು.
ಈಗ ನಮ್ಮ ಮಮ್ಮಿ ಕಲ್ಲಂಗಡಿ ಕಟ್ ಮಾಡತ್ತಾಳ.
ನಿನ್ನೆ ನೈಟ್ ತೊಗೊಂಡು ಬಂದಿದ್ರು ಎಲ್ಲರೂ ಮೋಮೋಸ್ ಅದು ಇದು ತಿಂದಿದ್ರು. ಆಮ್ಯಾಗ ಬಂದು ಊಟ ಅದು ಮಾಡಿದ್ರು, ಕಲ್ಲಂಗಡಿ ತಿಂದಿದ್ದಿಲ್ಲ. ಸೊ ಈಗ ಅವ್ರಿಗೆ ಕಟ್ ಮಾಡ್ಕೊಡ್ಲಕತ್ತೀನಿ ನೋಡಿ. ಹಾಗೆ ಸಂತೋಷ್ ಅವ್ರದ್ದು ಫೋನ್ ಬಂತು, ನಿಂದ್ರಮ್ಮ ಸಿಗ್ತೀನಿ ಕಟ್ ಮಾಡಿ. ನೋಡ್ರಿ, ಈಗ ಮಸ್ತನತ್ತೆ ಕಲ್ಲಂಗಡಿ ಎಲ್ಲ ಕಟ್ ಮಾಡಿಬಿಟ್ಟಿನಿ, ಉಪ್ಪು ಎಲ್ಲ ಹಚ್ಬಿಟ್ಟಿನಿ ಎಲ್ಲ. ಈಗ ಎಲ್ಲರಿಗೆ ಸಪ್ ಸಪ್ ಕೊಟ್ಟು ಕೇಸಿನ ಅವ್ರಿಗೆ ತಿನ್ನಲ್ಲ ಹಾಕಿ ಚಿಕ್ಕು ಮೆಕ್ಕೋ ಏನಪ್ಪ ಹ್ಞೂ ಅಂತ ಕೇಸಿನ ಎಲ್ಲ ನೋಡವ. ಹೆಂಗೆ ತಿರುತ್ತ ನೋಡ್ರಿ ನಮ್ಮಣ್ಣ ಚಿಕ್ಕಣ್ಣ ಇಲ್ಲನ. ನೋಡ್ರಿ, ಒಂದಿಷ್ಟು ಚಿತ್ರಾನ್ನ ಮಾಡ್ಬೇಕಲ್ಲಕತ್ತೀನಿ. ಎಲ್ಲರೂ ಈಗ ಚಪಾತಿ ಮಾಡ್ಬೇಕಂದ್ರೆ ನನ್ನ ಕೈ ಭಾಳ ಬೊಕ್ಕು ಬ್ಯಾನಿ ಅಲ್ಲತ್ತ. ಸುಮ್ಮ ಒಂದಿಷ್ಟು ಚಿತ್ರಾನ್ನ ಮಾಡೋಕ್ಕೆಲ್ಲ ಹೊಳ್ಕೊಂಡು ಕೇಸಿಂದ್ರ ಇಟ್ಕೊಂಡು ನೋಡ್ರಿ. ಏನು ಬಾರ್ ಬಾರ್ ಅದೇ ತೋರಿಸ್ಬೇಕಂತ ಕೇಸಿ ಏನು ತೋರ್ಸಂಗಿಲ್ಲ. ಅಷ್ಟಿನ ಚಿತ್ರಾನ್ನ ಮಾಡಕತ್ತೀನಿ ಅಂತ ಹೇಳಕತ್ತೀನಿ ನೋಡ್ರಿ ನಾ. ಚಿಕ್ಕು ಮಿಕ್ಕು ಈಗ ಓದಕತ್ತಾರ ನೋಡ್ರಿ. ಈಗ ಬೆಳಗ್ಗೆ ಟೈಮ್ ಅದ, ಯಾಕಂದ್ರೆ ಅವ್ರಿಬ್ಬರದು ಮತ್ತು ಈಗ ಸ್ಕೂಲ್ ಸ್ಟಾರ್ಟ್ ಆಗೋಣ, ಮತ್ತು ಇನ್ನು ಪೇಪರ್ಗಳು ಅವ ರೀ, ಮತ್ತು ಅವ್ರು ಇನ್ನೂ ಎಕ್ಸಾಮ್ ಅದು ಎಲ್ಲ ಅವ. ಹಂಗಂತ ಕೇಸಿಂದ ಅವ್ರ ಸ್ಕೂಲ್ನವ್ರಿಗೆ ಹೋಮ್ವರ್ಕ್ ಅದು ಕೊಟ್ಟಾರ, ಅಸೈನ್ಮೆಂಟ್ ಅಂತಾರೆ ಏನಂತಾರೆ ಅದು ಎಲ್ಲ ಕೊಟ್ಟಾರ ನೋಡ್ರಿ. ಅವರಿಬ್ರು ಮಾಡ್ಕೋತ ಕುಂತಾರ ನೋಡ್ರಿ. ಜಲ್ ಜಲ್ದಿ ಮಾಡ್ರಮ್ಮ, ಓಕೆ ಆಮ ಚಂದ ಮಾಡಿರಿ ಜಲ್ ಜಲ್ದಿ ಇಬ್ಬರು. ಸರಿ, ನಾನು ಅನ್ನ ಪಾಣೆ ಹೊಡ್ದೀನಿ, ಇವರಿಬ್ರು ಓದಕತ್ತಾರೆ. ಈಗ ಬಡ ಬಡ ಎಲ್ಲ ಕಸ ಗಿಸ ಗುಡಿಸಿ ಮಾಡಿ ಮನೆ ಸ್ವಚ್ಛ ಮಾಡ್ಕೋತೀನಿ ಪಟ ಪಟ. ನೋಡ್ರಿ, ಈಗ ನಮ್ದು ಈಗ ಚಿತ್ರಾನ್ನ ರೆಡಿ ಆಗ್ಯದ. ಮೊಸರ ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡು ಕೆಸಿಂದ ಕೂತೀನಿ ನೋಡ್ರಿ. ಈಗ ಬರ್ರಿ ಎಲ್ಲರೂ ಕಲ್ತ್ ಕೆಸ ಊಟ ಮಾಡಮಿ. ನಮ್ಮ ಅಣ್ಣದವ್ರು ಭೀ ರೆಡಿ ಅರ ಎಲ್ಲರೂ ಊಟ ಮಾಡಕ್ಕೆ.
ನಾವು ನೋಡಿ ಊಟ ಮಾಡ್ಕೇಸಿಂದ್ರ ಮಕ್ಕೊಂಡ್ಬಿಟ್ಟೇವಿ ಎಲ್ಲರೂ. ಒಟ್ಟ ನನಗೆ ಏಳಂದ್ರೆ ನನ್ನ ಕೈಲಿಂದ ಆಗಲ್ಲ. ಇದು ಫುಲ್ ಈ ಕಡೆ ಗೋಣ್ ಹಿಡ್ಕೊಂಡು ಇದು ಫುಲ್ ಕೈ ಅದಲ್ರಿ, ಫುಲ್ ಬಾತ್ ಆಗ್ಯದ ನೋಡ್ರಿ. ಈಗ ಒಟ್ಟ ಕೈ ಸಟ್ ಸಟ್ ಹೊಡ್ಲಿಕತ್ತದ. ಹೇಳ್ಬೇಕಂತಂದ್ರೆ ಒಟ್ಟು ಹೇಳೋಕ್ಕಾಗಲ್ಲಾಗ್ಯದ ನನಗೆ. ಸಣ್ಣ ಜ್ವರ ಬಂದಂಗೆ ಅನ್ಸ್ಲತ್ತ ನನಗೆ. ಒಟ್ಟ ಮೈ ಹಿಂಗೆ ಇಟ್ಟು ಸಟ್ ಸಟ್ ಹೊಡ್ಲಿಕತ್ತದ ಅಂದ್ರೆ ಏನು ಭಯಂಕರ ತ್ರಾಸ ಆಗಕತ್ತದ ನನಗೆ. ಚಿಕ್ಕು ಮಿಕ್ಕುನು ಟ್ಯೂಷನ್ಗೆ ಹೋಗಿ ಬಂದ್ಬಿಟ್ರು. ಸಂತೋಷ್ ಅವ್ರು ಆಫೀಸಿಂದ ಹೊಂಟಾರ ಅಂತ ದವಾಖಾನೆಗೆಲ್ಲ ಹೋಗಂಬಂದಾರ. ಮನೆಗೆ ಜಗ್ಗಿ ಕೆಲಸ ಅಂದ್ರೆ ಕೆಲಸ ನನಗೆ. ಅಷ್ಟು ಕೆಲಸನೂ ಖತಮ್ ಮಾಡ್ಬೇಕು. ಸಂತೋಷ್ ಎಲ್ಲ ನಾ ಬಂದು ಎಲ್ಲ ಮಾಡ್ತೀನಿ, ಏನೋ ಮಾಡ್ಬೇಡ ಎಲ್ಲ ಬಿಡು ಅಂದರು. ಇದು ಕೈ ಒಂದು ಭಾಳ ಭಾಳ ಬ್ಯಾನಿ ಆಗ್ತದೆ, ಭಯಂಕರ ತ್ರಾಸ ಆಗ್ತದೆ ನನಗೆ ಇದರಿಂದ. ನೋಡಮ್ಮ ಇನ್ನು ಏನೇನಾಗ್ತದೆ ಏನೇನಿಲ್ಲ. ಇನ್ನು ಹೊಂಟಾರಂತೆ. ಸ್ವಲ್ಪ ಚಾರೆ ಮಾಡ್ತೀವಿ. ಎಷ್ಟು ಹುಡುಗರೆಲ್ಲ ಪಾಪ ಹಿಂಗೆ ಕುಂತಾರೆ ಎಲ್ಲರೂ. ನಾ ಭಾಂಡೆ ತಿಕ್ಕಬೇಕು, ಮಧ್ಯಾಹ್ನ ಊಟ ಮಾಡಿದೆಲ್ಲ ಅವೆಲ್ಲ ಸಾಫ್ ಮಾಡಬೇಕು, ಅವೆಲ್ಲ ಮಾಡ್ತೀನಿ ಬಡ ಬಡ. ಜಗ್ಗಿ ಕೆಲಸ ಅವ ನೋಡ್ರಿ ನಾನು. ಫುಲ್ ಆರಾಮ್ ತಪ್ಪಂಗೆ ಅನಿಸ್ಲತ್ತ. ಅದ್ರಾಗ ಬೇರೆ ನೀರು ಬಕೆಟ್ ಬಕೆಟ್ಲೆ ನೀರು ಹಾಕ್ಲತ್ತೀನಲ್ಲ. ಮುಂಜಾನೆ ಎಲ್ಲರೂ ಮಕ್ಕೊಂಡ್ರತ್ತ ಎಬ್ಸಲ್ಲ ಯಾರಿಗೂ. ಈ ಕೈನೂ ಫುಲ್ ತ್ರಾಸ ತಟ್ಟಿ ನೋಡ್ರಿ ಹೆಂಗೆ ಬರ್ತದೆ ಈಗ. ಅಷ್ಟು ತ್ರಾಸ ತ್ರಾಸ ಕೊಡ್ಲಕತ್ತದ ಈಗ. ಸಂಜೆನೂ ಸಂತೋಷ ಅವ್ರು ಜಂಡು ಹಚ್ಚಿ ಒರೆಸಿದ್ರು. ಈಗಂತೂ ಪೂರಾನೇ ನೀರು ಬಿಟ್ಟದ ನನಗೆ. ನಾನು ನೋಡ್ರಿ ವಿಶ್ವ ಬಟ್ಟೆ ತೊಗೊಂಬಂದು ನಿನ್ನೆ ಒಗ್ದೀವಿ. ಇನ್ನು ಬಾಲ್ಕನಿದಾಗ ಎಲ್ಲ ತೊಗೊಂಬರ್ತೀನಿ. ಮನ್ಯಾಗ ಹೆಣ್ಮಕ್ಳು ಮಕ್ಕೊಂಡ್ರೆ ಪರಿಸ್ಥಿತಿ ಹೆಂಗೆ ಆಗ್ತದೆ, ಮನೆ ಹತ್ರ ಹೆಂಗೆ ಆಗ್ತದೆ ನೋಡ್ರಿ. ಎಷ್ಟೋ ಮಂದಿ ಹುಡುಗರೇ ಅರ ರೀ ಪಾಪ, ಅವ್ರಿಗೆ ಏನು ಹೇಳ್ಬೇಕು ಪಾಪ, ಏನು ಮಾಡ್ಬೇಕು ಈಗ? ಮನೆ ಎಷ್ಟು ಹೆಂಗಾಗ್ಯದ ನೋಡ್ರಿ. ಅಲ್ಲಿ ಮಕ್ಕೊಂಬಿಟ್ಟಿದ್ನ. ಪೂರ ಕಿಚನ್ ನೋಡ್ರಿ. ಚಾ ಇಟ್ಟೀನಿ ಈಗ. ಇದಿಷ್ಟು ಫಸ್ಟ್ ಚಾ ಕುಡ್ದು ಕೇಸ್ ಎಲ್ಲ ಬಂಟಿ ಗಂಟೆ ಇಟ್ಟಿದ್ದೀನಿ, ಕಟ್ಟಿಟ್ಟು ಚಾ ಕುಡ್ದು ವಿಸ್ಸು ಬರ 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 ಪಟ್ ಪಟ ತಿಕ್ಕೊಂಬಿಡ್ತೀನಿ ನೋಡ್ರಿ ನಾ. ಹೊರಗಿನ ವಾತಾವರಣ ಹೆಂಗಾಗ್ಯದ ಅಂದ್ರೆ ಹಿಂಗಾಗ್ಯದ ನೋಡ್ರಿ ಈಗ. ಮಸ್ತ್ ಅದ ನೋಡ್ರಿ ಮೌಸಮ. ಈಗ ಇವಿಸ್ ಬಟ್ಟೆ ಇವಿಸಿಗೆ ಬಡ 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 ತೆಗಿತೀನಿ. ಅಣ್ಣದವ್ರೆಲ್ಲೋ ಆಡಕತ್ತೀರಿ ಎಲ್ಲಾರ, ಏನೋ ಗೊತ್ತಿಲ್ಲ ನೋಡ್ರಿ ಈಗ. ಅಲ್ಲಿ ಝಂಡ ನೋಡ್ರಿ ಎಷ್ಟು ಚಂದ ಹಾರಾಡಕತ್ತದ ನೋಡ್ರಿ. ನೋಡ್ರಿ ಈಗ ಎಲ್ಲರಿಗೆ ಚಾ ಮಾಡೀನಿ. ಇದ್ರಾಗ ಬೇರೆ ನಮ್ಕೀನ್ ಅದ, ಇದ್ರಾಗ ಬೇರೆ ಸೇವಾ ಅವ, ಇದ್ರಾಗ ಬೇರೆ ಸೇವಾ ಅವ. ಒಂದೆರಡು ಪಾಪಡ್ ಉಳ್ದೀವಿ. ಮತ್ತಂದ್ರೆ ಈಗ ಚುರ್ಮುರಿಗೆ ಇವೆಲ್ಲ ಇಟ್ಟು ನೋಡ್ರಿ ಈಗ ಚಾ ಕೂಡ. ಈಗ ನಮ್ಮ ಸಾಬರ್ ನೋಡ್ರಿ ಈಗ ಚಾ ಕುಡ್ಲಿಕತ್ತಾರ. ಈಗ ಇಬ್ರು ಅಣ್ಣದವ್ರು ಚಾ ಕುಡ್ಲಿತ್ತಾರ. ಈಗ ಅವ್ರಿಗೆ ಬಡ ಬಡ ಈಗ ಅವ್ರಿಗೆ ಮೈನೂ ತೊಳಸ್ಬಿಡ್ತೀನಿ. ನೀರು ಬಂದವ. ಬಸ್ ಅಲ್ಲಂತ ಹಚ್ಚು, ಅಲ್ಲಂತ ಹಚ್ಚು. ಬರ್ರಿ ಎಲ್ಲರೂ ಕಲ್ತು ಚಾ ಕುಡಿಯಕತ್ತೀರ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡ ತಿಕ್ಲತ್ತಾಳ. ಮಮ್ಮಿಗೆ ಜ್ವರ ಬರ್ಲತ್ತವ ಅಂದ್ರೆ ಮಮ್ಮಿ ತಿಕ್ಲತ್ತ. ಪಪ್ಪ ಅಂದಿರು ಬಂದ್ಕೆ ತಿಕ್ತಾರ, ಮಮ್ಮಿ ತಿಕ್ಲತ್ತಾಳ.
ಅವ ಎಲ್ಲೆಲ್ಲ ಕೆಲಸ ಮಾಡ್ಬೇಕು ಪಪ್ಪ. ಈಗ.
ಆಫೀಸ್ನೂ ಹೋಗ್ಬೇಕು, ಮನೆಗಿನ್ನೂ ಮಾಡೋದು ನಡೀತದ್ರಿ. ಅಂದ್ರೆ ಸುಮ್ಮನೆ ಬೇಡ ಬೇಡ, ಹಂಗೆ ಬ್ಯಾನಿ ಅಲ್ಲತ್ತದ, ಹಿಂಗೆ ಬ್ಯಾನಿ ಅಲ್ಲತ್ತದ ಕೈ ಕಾಲ. ಸುಮ್ಮ ಬಡ ಬಡ ಎಲ್ಲ ಮಾಡಿನ ಮೈ ತಕ್ಕೋತೀನಿ, ಏನಕ್ಕಾಗಲ್ಲ. ಜ್ವರ ಬಂದು ಲೈಟ್ ಆಗಲ್ಲ, ಮೈ ತಕ್ಕೋತೀನಿ. ಹಂಗೆ ಟ್ಯಾಂಕಿನಾಗಿ ನೀರು ಸ್ವಲ್ಪ ಗರಂ ಅವ. ಅದ್ರ ಬೇರೆ ನೀರು ಒಂದು ಭಾಳ ಶಾರ್ಟೇಜ್ ಅವ. ಸುಮ್ಮನೆ ಬಾತ್ರೂಮ್ ಟಿತ್ರೂಮ್ ಹೋಗ್ಲಕ್ ಬೇಕಂತ ಕೇಸಿಂದ್ರ ಎಲ್ಲರೂ ಬರೀ ಕೈ ಕಾಲು ಮುಖ ಅಷ್ಟೇ ತಕೊಂಡಾರ ನೋಡಿ. ಬಟ್ಟೆ ಚೇಂಜ್ ಮಾಡೋದು ಮತ್ತೆ ಬಟ್ಟೆ ನೀರು ಬೇಕಂತ ಯಾರು ಚೇಂಜ್ ಮಾಡಿಲ್ಲ ನೋಡ್ರಿ. ಇವಿಷ್ಟು ತಿಕ್ಕ ಕೇಸಿನ ಬಡ ಬಡ ಪಲ್ಯ ಮಾಡ್ತೀನಿ. ಅಡುಗೆ ಮಾಡ್ಕೊಂಡು ಸ್ನಾನ ಗಿನ ಮಾಡ್ಕೊಂಡು ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಶಿಸ್ತಾಗ. ಈಗ ನಾ ಇಷ್ಟು ಭಾಂಡ ತಿಕ್ಕೊಂಡು ಎಲ್ಲ ಚಂದನತ್ತ ಮ್ಯಾಗ ಇಟ್ಬಿಟ್ಟಿನಿ, ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಈಗ ಚಪಾತಿ ಸಲುವಾಗಿ ಈಗ ಹಿಟ್ಟು ಗಿಟ್ಟೆಲ್ಲ ನಾದ್ಕೊಂಡು ಎಲ್ಲ ಇಟ್ಕೊಂಡ್ಬಿಟ್ಟಿನಿ ನೋಡ್ರಿ. ಅನ್ನ ಗಿನ್ನ ಎಲ್ಲ ಹಿಟ್ಟೆಲ್ಲ ಇಟ್ಬಿಟ್ಟಿನಿ. ಈಗೇನು ಮಾಡ್ತೀನಿ ಅಂದ್ರೆ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ ಎಲ್ಲ, ಕೊತ್ತಂಬರಿ ಎಲ್ಲ ಇಟ್ಕೊಂಡಿನಿ. ಇದು ಅಂದ್ರೆ ನಮ್ಮ ಕಡೆಗೆ ಏನದು ಕಿತ್ತಳೆ ಹಣ್ಣು ಇರ್ತದೆ ನೋಡ್ರಿ. ಇದು ಕಗ್ಗಿ ಇರ್ತದಲ್ರಿ, ಅದಕ್ಕೆ ಇಲ್ಲಿ ಕಟ್ ಮಾಡ್ಕೆಸಿಂದ್ರ ಅದಕ್ಕೆ ಮಾರ್ತಾರೆ. ಈ ಕಡೆಗೆ ಕಟಲ್ ಅಂತಾರೆ ನೋಡ್ರಿ. ನಮ್ಮ ಕಡೆನೂ ಕಿತ್ತಳೆ ಹಣ್ಣು ಅಂತೀವಲ್ಲ. ಸೊ ಅದಕ್ಕೆ ಈಗ ನಂಗೆ ಚಂದನಂತ ಅವಾಗೆ ಮಧ್ಯಾಹ್ನ ಎಲ್ಲ ಚಂದ ಕಟ್ ಮಾಡ್ಕೊಂಡಿನಿ. ಎಲ್ಲ ಸೊಪ್ಪು ಅದು ತಕೊಂಡು ಅದ್ರೊಳಗೆ ಏನು ಸೊಪ್ಪು ಇರ್ತದ ಅವೆಲ್ಲ ತಗೊಂಡಿನಿ. ಬೀಜ ಗೀಜ ಎಲ್ಲ ಸಣ್ಣ ಸೈಡಿಗೆ ಮಾಡಿ ಕಟ್ ಮಾಡ್ಕೊಂಡ್ಬಿಟ್ಟಿನಿ ಎಲ್ಲ. ಇವು ಬೀಜ ಇರ್ತವೆ ನೋಡ್ರಿ ಅದ್ರೊಳಗೆ ಕಿಂತವು. ಸೊ ಇವೆಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಈಗ ನಮ್ಮ ಅಣ್ಣದವ್ರು ಅಂದ್ರೆ ಈಗ ಓದ್ಕೋತ ಕೂತಾರ. ಪಾಪು ಪವನ್ ಇಬ್ಬರು ಹೊರಗೆ ಹೋಗಿ ಬರ್ತೀವಿ, ಸ್ವಲ್ಪ ತಿರ್ಗಾಡಿ ಬರ್ತೀವಿ, ಬೋರ್ ಆಲತ್ತೀವಿ ಅಂತ ಕೆಸ ಅವ್ರು ಹೊರಗೆ ಹೋಗ್ಯಾರ. ಮನೆನೂ ಎಲ್ಲ ಸ್ವಚ್ಛ ಮಾಡೀನಿ, ಎಲ್ಲ ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಎಲ್ಲ ಮಾಡೀನಿ. ಅವು ಬಟ್ಟೆ ತಂದಿದ್ದಲ್ರಿ ಗಂಟು ಕಟ್ಗೆಸಿನ ಅವಕ್ಕೆ ಏನು ಮಾಡೀನಿ ಅಂದ್ರೆ ಇಲ್ಲಿ ಇಟ್ಬಿಟ್ಟಿನಿ. ಒಗ್ದಿ ಬಟ್ಟೆಗಳು ಗಂಟು ಕಟ್ಟಿ ಗಂಟು ಕಟ್ಟಿ ಇಟ್ಬಿಡ್ತೀನಿ ಸುಮ್ಮನೆ. ಮತ್ತು ರೂಮ್ ಚೇಂಜ್ ಮಾಡೋದ, ಇಲ್ಲಿ ಮಡ್ಚಿಟ್ರೂ ಏನು ಫಾಯ್ದಾನೇ ಇಲ್ರಿ ಸುಮ್ಮನೆ, ಮತ್ತು ಇನ್ನೂ ತುರ್ಕದೇ ಆಗ್ತದ ಅಂತ ಕೇಸಿನ. ಓಯ್ ಹೀರೋ, ಇನ್ನು ಎಷ್ಟೊತ್ತನ ಅದು ಮಾಡಿ, ಜಲ್ದಿ ಮಾಡಿ. ನನಗೂ ದಮ್ ಬಂದಂಗೆ ಅಲ್ಲತ್ತದ, ನನಗೂ ಫುಲ್ ಸಾಕು ಸಾಕಾಗ್ಯದಪ್ಪ. ಸಂತೋಷ್ ಅವ್ರು ಇರ್ಲಿ ಬಿಡು, ನಾವು ಎಲ್ಲ ಬಂದು ಮಾಡ್ತೀನಿ ಅಲ್ಲತ್ತರ, ಬಟ್ ಬ್ಯಾಡ್ರಿ, ಎಲ್ಲ ಕೆಲಸ ಪಟ ಪಟ ಮಾಡಿಕೊಂಡು ಕುಂತು ಬಿಡ್ತೀನಿ. ಹೌದು, ಅವ್ನಿಗೆ ಸಾಕೈತತ್ತ, ಅವ್ನಿಗೆ ಬರ್ದು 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 ಸಾಕೈತಿ. ಇಷ್ಟು ದಿನ ಊರಾಗ ಹೋಗ್ಕೇಸಂದ್ರೆ ಆಟ ಆಡ್ಯಾರ, ಎಲ್ಲ ಮಾಡ್ಯಾರ. ಈಗ ಸಾಕಲ್ಲತ್ತ ಸಾಕಲ್ಲತ್ತದಲ್ಲತ್ತದ ಅಣ್ಣ. ಈಗ ಓದ್ ಉದ್ಧಾರ ಆದ್ರೆ ಮುಂದೆ ಲೈಫ್ನಾಗ ಒಂದು ಒಳ್ಳೆ ವ್ಯಕ್ತಿ ಆಗ್ತಿತ್ತು, ದೇಶಕ್ಕೆ ಒಂದು ಒಳ್ಳೆ ಪ್ರಜೆ ಆಗ್ತಿತ್ತು. ಈಗೇನು ನಾಟಕ ಮಾಡಿದ್ರೆ ನಮ್ಗೆ ಬರ್ದು ಬರಲ್ಲ, ನಮಗೆ ಇದು ಬರಲ್ಲ ಅಂದ್ರೆ ಏನೂ ಆಗಕ್ಕೆ ಸಾಧ್ಯ ಇಲ್ಲ. ಹಂಗಿಲ್ಲ, ಎಷ್ಟು ಬರ್ತದ ಅಷ್ಟು ತಳಗ ಮಾರಿ ಮಾಡಿ ಬರೀ. ನಂದು ಎಷ್ಟು ಕೆಲಸ ಆಗತ್ತಾರ ನೀವು ಇಬ್ರು ಇಲ್ಲಿ ಇದು ಹೇಳೋದಿಲ್ಲ. ಏನು ಹೇಳ್ತೀನಿ, ಕೇಳಿಸ್ಲತ್ತದಿಲ್ಲ? ನಾನು ನನ್ನ ಮಕ್ಳ ಹರದ್ ಕೇಸಿರ ನಾ ಏನು ತಲೆ ಮ್ಯಾಗ ಕುಂದರ್ಸ್ಕೊಲ್, ಅವ್ರಿಗೆ ಭಾಳ ಸ್ಟ್ರಿಕ್ಕಾಗಿ ಇಡ್ತೀನಿ. ನಾವು ಊರಿಗೆ ಹೋದಾಗ ಅಷ್ಟೇ ಅವ್ರು ಆ ಕಡೆ ಈ ಕಡೆ ಓಡಾಡ್ತಾರ, ಆಟ ಆಡ್ತಾರ, ಫೋನ್ ಹಿಡಿದು ಹಿಡಿತಾರ. ಇಲ್ಲಿ ಬಂದ್ರೆ ನಾ ಅವ್ರಿಗೆ ಏನೂ ಕೊಡಂಗಿಲ್ಲ, ಏನೂ ಮಾಡಂಗಿಲ್ಲ. ಬಕ್ಕುಳ್ ಬಕ್ಕುಳ್ ಅಂದ್ರೆ ಬಕ್ಕುಳ್ ಚಾವಾಗಿ ಇಬ್ರು ಒಬ್ರಿಗೊಬ್ರು ಹೊಡೆದಾಡೋದು ಕಲ್ತಾರ ನೋಡ್ರಿ. ಅವ್ರಿಗೆ ಏನು ಅರ್ಥನೇ ಇಲ್ಲ. ನಮ್ಮ ಮಮ್ಮಿಗೆ ಆರಾಮಿಲ್ಲ, ನಾವು ಸುಮ್ ಕುಂದ್ರಬೇಕು, ನಮ್ಮ ಪಪ್ಪ ಆಫೀಸ್ಗೆ ಹೋಗ್ಯಾರಲ್ಲ, ನಮಗೋಸ್ಕರ ಕಷ್ಟಪಡ್ಲತ್ತಾರ. ಅವ್ರಿಗೆ ಏನೂ ಇಲ್ಲೇ ನೋಡೋರಿಗೆ ಬರೇ ಚಾವು, ಬರೇ ಆಟ ಆಡೋದು, ಚಾವು ಮಾಡೋದು, ಜಗಳ ಆಡೋದು, ಇದೇ ಇದೇ ಮಾಡ್ಲತ್ತಾರೆ ಇಬ್ರು ಕಲ್ತ ಕೇಸಿನ. ನಂಗಂತೂ ತಲೆ ಅಂದ್ರೆ ತಲೆ ಶಿಡ್ಲಿತದ ಫುಲ್.
ಅದ್ರ ಬೇರೆ ಗೋಲಿ ಒಂದು ನುಂಗೇನಲ್ಲ, ಫುಲ್ ಹಿಂಗೆ ಧಗ್ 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 ಆಲಕತ್ತದ ನನಗೆ. ಏನಕ್ಕಾಗಲ್ಲ, ಏನಕ್ಕೆ ಬಿಡಲ್ಲ. ಫಸ್ಟ್ ಬಡ ಬಡ ಇಷ್ಟು ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು, ಸ್ನಾನ ಗೀನ ಮುಗಿಸ್ಕೊಂಡು, ಮತ್ತೊಂದು ಊಟ ಮಾಡಿ ಸ್ವಲ್ಪ ಗೋಲಿ ಗಿಲಿ ತೊಗೊಂಡು ಕೇಸಿಂದ ಮಕ್ಕೋಬೇಕಿರ್ತೀವಿ ನೋಡ್ರಿ. ಮತ್ತೇನು ಮಾಡಲ್ಲ, ಅಷ್ಟು ಸುಸ್ತಲ್ಲತ್ತದ ನನಗೆ. ನೋಡ್ರಿ, ನಾ ಕಟ್ಟಲ್ ಪಲ್ಯ ಮಾಡ್ಲಕತ್ತೀನಿ. ನಮ್ಮ ಕಡೆನೂ ಕಿತ್ತಳೆ ಹಣ್ಣು ಅಂತೀವಲ್ರಿ, ಅದ್ರ ಪಲ್ಯ ಮಾಡಕತ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹೊಳ್ಕೊಂಡಿನಿ, ಟಮಾಟೆ, ಕೊತ್ತಂಬರಿನೂ ಹೊಳ್ಕೊಂಡಿನಿ. ಇದ್ರಾಗ ಈಗ ಎಣ್ಣೆ ಗರಂ ಮಾಡಕ್ಕೆ ಇಟ್ಟಿನಿ. ಇಲ್ಲೆಲ್ಲ ಮಸಾಲೆದು ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಈಗ ಅನ್ನನೂ ನಾ ಏನು ಮಾಡೀನಿ ಅಂದ್ರೆ ಈಗ ಗರಂ ಮಾಡ್ಕೊಂಡ್ಬಿಟ್ಟಿನಿ ನೋಡ್ರಿ. ಈಗ ಆಯ್ತು, ಈಗ ಪಟ ಪಟ ಪಲ್ಯ ಮಾಡ್ಕೇಸಿಂದ್ರೆ ಪೇಡ ಮಾಡ್ಕೊತೀನಿ. ಆಮ್ಯಾಗ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ ನೋಡಿ. ಈಗ ಇವೆಲ್ಲ ಹಾಕ್ತೀನಿ ಇದ್ರೊಳಗೆ. ಈಗ ನೋಡ್ರಿ, ಎಣ್ಣೆ ಗರಂ ಆಗಿತ್ತಲ್ರಿ, ಅದ್ರಾಗ ನಾನು ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಇದು ಕಿತ್ತಳೆ ಹಣ್ಣದಲ್ರಿ, ಇದು ಹಾಕೇಸಿನ್ರಿ. ಈಗ ಏನು ಮಾಡ್ತೀನಿ ಅಂದ್ರೆ ಚಂದ ಫ್ರೈ ಮಾಡ್ಕೊಳತ್ತೀನಿ. ಇದೊಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಂಗೆ ಅಲ್ಲಿ ಆಮ್ಯಾಗ ಇದ್ರಾಗ ಏನು ಮಾಡ್ತೀನಿ, ಟಮಾಟೆ ಕೊತ್ತಂಬರಿ ಹಾಕ್ತೀನಿ. ಆಮ್ಯಾಗ ಇದ್ರಾಗ ಎಲ್ಲ ಮಸಾಲೆ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ, ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಲತ್ತೀನಿ, ಮತ್ತಂದ್ರೆ ಸ್ವಲ್ಪ ಚಿಕನ್ ಮಸಾಲ ಹಾಕ್ಲತ್ತೀನಿ, ಉಪ್ಪು, ಮತ್ತಂದ್ರೆ ಅರಿಶಿಣ, ಖಾರದ ಪುಡಿ, ಮತ್ತಂದ್ರೆ ಊರ ಕುಟ್ಟಂತ ಗರಂ ಮಸಾಲೆ, ಮತ್ತಂದ್ರೆ ಟಮಾಟ, ಮತ್ತಂದ್ರೆ ಕೊತ್ತಂಬರಿಗೆ ಎಲ್ಲ ಹಾಕಿದ್ರಾಗ ಈಗ ಗರ ಗರ ತಿರುಗಿಸ್ತೀನಿ. ಈಗ ನೋಡ್ರಿ, ನಾ ಎಲ್ಲ ಮಸಾಲೆ ಹಾಕೊಂಡಿನಿ, ಟಮಾಟೆ ಕೊತ್ತಂಬರಿ ಎಲ್ಲ ಹಾಕೊಂಡಿನಿ. ಇದಕ್ಕೆ ಚಂದನತ್ತ ತಿರ್ಗಿಸ್ಕೊಂಡಿನಿ. ಇನ್ನೂ ಒಂದು 2 ನಿಮಿಷ ಇದಕ್ಕೆ ಚಂದನತ್ತ ಫ್ರೈ ಮಾಡ್ಕೊಂಡು ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ನಿಮಗೆ ಬೇಕಾದಷ್ಟು ನೀರು ಹಾಕೊಂಡು ಇದಕ್ಕೆ ಹೆಂಗೆ ನಾವು ಚಿಕನ್ ಮಾಡ್ತೀವಲ್ಲ, ಸೇಮ್ ಆ್ಯಸ್ it is ಹಾಗೆ ಮಾಡ್ಬೇಕು ನೋಡ್ರಿ ಇದಕ್ಕೆ. ಅದ್ರ ಇದಕ್ಕೆ ಸುಕ್ಕ ಇಡ್ಬೇಕು ರೀ, ಗ್ರೇವಿ ಗ್ರೇವಿ ಇಡಬಾರ್ದು. ಈಗ ರೀ ಇದ್ರಾಗ ಈಗ ಏನು ಮಾಡೀನಿ ಅಂದ್ರೆ ಸ್ವಲ್ಪ ನೀರು ಹಾಕೊಂಡಿನಿ. ಇದಕ್ಕೊಂದು 2 ಸಿಟಿ ಮಾಡ್ಕೊತೀನಿ ನೋಡ್ರಿ ನಾ. ಬಡ ಬಡ ಇದಕ್ಕೆ ಮುಚ್ಚಿಬಿಡ ಆಮೇಲೆ. ಆಯ್ತು, ಈಗ ಜಲ್ದಿ ಆಗ್ತದೆ ಇದು ಪಟ ಪಟ. ಈಗ ಪೇಡ ಮಾಡ್ಕೊಂಡ್ಬಿಡ್ತೀನಿ. ಹೆಂಗೆ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ, ಇಲ್ಲಿ ಭೀ ಗೋಧಿ ಹಿಟ್ಟು ಇಟ್ಟಿನಿ. ಬಡ ಬಡ ಈಗ ಪೇಡ ಮಾಡ್ಕೊತೀನಿ ಇದ್ರ. ನೋಡ್ರಿ ಈಗ ನಮ್ಮ ಅಣ್ಣದವ್ರು ನೋಡ್ರಿ ಹೆಂಗೆ ಕೂಲರ್ ಗಾಳಿ ತೊಗೊಲತ್ತಾರ. ಇನ್ನು ಈಗ ಕೆಸೆ ನಾನು ಸಂತೋಷ್ ಕೂಲರ್ ತೊಗೊಂಬಂದ್ವಿ. ರಿಪೇರಿ ಮಾಡೋ ಟೈಮ್ನಾಗ 500 ಅಂದನು, ಆಮ್ಯಾಗ 700ಗೆ ಬಂದನು, ಸೀದಾ ಆಮ್ಯಾಗ 1500ಗೆ ಬಂದನ ಅಣ್ಣ. ಇನ್ನ ಈಗಗಳು ಅವ್ರು ಹೋಗಿರು, ಅವ್ರು ಹಂಗೆ ಹಿಂಗೆಲ್ಲ ತರದ್. ಮತ್ತು ನಾನೇ ಹೋದೆ, ಹೋಗಿ ಕೆಸೆನ ನಾಳೆ ಹೋಗಿ ಕೆಸೆನ ತೊಗೊಂಡು ಬಂದೆ. 1300 ರೂಪಾಯಿ ಕೊಟ್ಟು ಕೆಸಿಂದ್ರ ಬಂದೆ, ತೊಗೊಂಡು ಕೆಸಿಂದ್ರ ಎಲ್ಲರೂ ಕಲ್ತು. ಅದಕ್ಕೊಂದು ಸ್ವಲ್ಪ ಪೇಂಟ್ ಗಿಂಟ್ ಮಾಡಿಬಿಟ್ಟೆ ಅಂದ್ರೆ ಮಸ್ತ್ ಚಕ ಚಕ ಅದು ಹೊಸದಾಗ್ಬಿಡ್ತದೆ. ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ನೋಡ್ರಿ ರೊಕ್ಕ ಯಾವಾಗ್ಲೂ ಭಾಳ ಇಂಪಾರ್ಟೆಂಟ್ ಅಂತಾರೆ ನೋಡ್ರಿ. ಇದ್ದಾಗ ಸ್ವಲ್ಪ ಒಂದು ನಾಲ್ಕು ದುಡ್ಡು ಕಾದು ಇಟ್ಕೋಬೇಕು, ಇರ್ಲಿಲ್ಲ ಅಂದ್ರೆ ಮತ್ತೆ ನಡೆಯಲ್ರಿ ಲೈಫ್.
ಇಲ್ಲಿ ಯಾಕೆ ಹಾಕಿಲ್ಲ? ಇಲ್ಲಿ ಯಾಕೆ ಹಾಕಿಲ್ಲ?
ಯಾವುದು ಅದು ಗಾಳಿ ಬರಲಿ ಅಂತ ಕೇಸಿನ.
ಇಲ್ಲಿ.
ನೋಡ್ರಿ, ನಮ್ದೆಲ್ಲ ಕೆಲಸ ಅದು ಎಲ್ಲ ಮುಗಿಸ್ಕೊಂಡಿದ. ಇವ್ರು ಹೋಗಿದ್ರು ತರ್ಲಕ್ಕ, ಸ್ನಾನ ಗಿನ ಎಲ್ಲ ಮುಗಿಸ್ಕೊಂಡು ಚಿಕ್ಕುಳಿಗೂ ಎಲ್ಲ ಸ್ನಾನ ಗಿನ ಮಾಡಿಸ್ ಕುಂತಿದ್ದೆ. ಬರ್ತಾರ, ಬಂದ್ಮ್ಯಾಗ ಊಟದು ಮಾಡ್ಬೇಕಂತ. ಮತ್ತೆ ಇವ್ರ ಮನೆಗೆ ಬಂದ್ರೆ ಅವ ಹಂಗೆ ಹಿಂಗೆ ಹೇಳಕತ್ತಾನ ಅನ್ಕೋತ ಮತ್ತೆ ನಾನೇ ಹೋದ ಹೋಗ್ಕೇಸಿದ್ರ ಮತ್ತೆ ಅವ್ನಿಗೆ 1300 ರೂಪಾಯಿ ಕೊಟ್ಟು ಕೇಸಿಂದ್ರ ಮತ್ತೆ ತೊಗೊಂಡು ಬಂದೇವ್ ನೋಡ್ರಿ. ನಾವೇನು ಹೊಸ ಕೂಲರ್ ತೊಗೊಂಡ್ರಿ, ನಾವು ಸೆಕೆಂಡ್ ಹ್ಯಾಂಡ್ ಕೂಲರೇ ತೊಗೊಂಡಿವಿ. ನಾವೇನು ದೊಡ್ಡ ಇದ್ದವ್ರೇನಿಲ್ಲ ರೊಕ್ಕ, ನಂಬಲ್ಲಿ ಏನು ಭಾಳ ರೊಕ್ಕ ಅಳ್ಳಕತ್ತಿಲ್ಲ. ಇನ್ನು ನಮ್ಮ ಚಿಕ್ಕು ಮಿಕ್ಕು ಇನ್ನ ಹೊಸ ಸ್ಕೂಲಿಗೆ ಸ್ಟಾರ್ಟ್ ಆಗ್ಬೇಕು, ಮತ್ತೆ ಇನ್ನು ಅವ್ರ ಫೀಸ್ ಮಾಡ್ಬೇಕು, ಟ್ಯೂಷನ್ ಮಾಡ್ಬೇಕು, ಎಲ್ಲಾನು ಮಾಡ್ಬೇಕು.
ये हटा रे, रोको ये.
ಜಗ್ಗಿ ಕೆಲಸ ಅವ ನೋಡಿ, ಕೆಲಸನ ಈ ಕಡೆಯಿಂದ ಇಲ್ಲ ನೋಡಿ. ಅವ್ರು ನೋಡ್ರಿ ಏನು ಮಾಡಕತ್ತಾರ ಮೂರು ಮಂದಿ ಕಲ್ತ್ ಕೇಸಿನ. ಮಿಕ್ಕು ಫೋನ್ ನೋಡೋದ ಬಿಜನ. ಏ ಫೋನ್ ಹಿಡಿತಿರ್ತಾರಾಗ ಅವ್ರ ಪಪ್ಪ ಅದಕ್ಕೆಲ್ಲ ಹಾಕ್ಲಿಕೊಳ್ಳತ್ತಾನ.
ವಾಸನೆ आ रही है.
ಈಗ ಅಲ್ಲಿ ಹೊರಗೆ ಅವ ನೋಡೋದ್ರಿ ಇದು. ಏ ಅವ್ ಮೂರು ತೊಗೊಂಡು ಹೋಗಿ ಹೊರಗೆ ನಿಂತ.
ನಿನಗ <laughs> ನೀನೇ ತೊಗೊಂಡಿದಂತ ನೋಡುವ. ಸಂತೋಷ್ ಅವರೆಲ್ಲ ಈಗ ಜೋಡ್ಸಕತ್ತಾರ ಅದಕ್ಕೆ. ನೋಡ್ರಿ, ಈಗ ಪಲ್ಯ ರೆಡಿ ಆಗ್ಯದ ಮಸ್ತ್ ಅನ್ನತ್ತ. ವಾಪಸ್ಸೇ ಮತ್ತೊಮ್ಮೆ ಗರಂ ಮಾಡ್ಕೊಂಡಿನಿ. ಮತ್ತಂದ್ರೆ ಅದೇ ಚಿತ್ರಾನ್ನ ಇತ್ತಲ್ರಿ, ಅದಕ್ಕೂ ಗರಂ ಮಾಡ್ಕೊಂಡಿನಿ. ಬಿಸಿ ಬಿಸಿ ಚಪಾತಿ, ಮೂರು ಐಟಮ್, ಒಂದು ಮಾವಿನಕಾಯ್ದು, ಒಂದು ನಿಂಬಿಕಾಯ್ದು, ಒಂದು ಮೆಣ್ಸಿನ್ಕಾಯ್ದು, ಮೊಸರು, ಹಿಂಡಿ ಎಲ್ಲ, ಉಪ್ಪಿನಕಾಯಿಗಳು ಎಲ್ಲ ಇಟ್ಕೊಂಡಿನಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಬರ್ರಿ ಎಲ್ಲರೂ ಊಟ ಮಾಡಮಿ. ಶ್ರೀ ಕರಿಯೋ ನಿಮ್ಮ ಅಕ್ಕ ತಂಗಿದವ್ರಿಗೆ. ಎಲ್ಲರೂ ನಿಮ್ಗೆ ಮಿಸ್ ಮಾಡ್ಕೊಳಕತ್ತಾರ. ನೀವು ಊಟ ಮಾಡಕ್ ನಮ್ಗೆ ಕರೆಯಲೇ ಇರೋದ್ ಕೇಸಿನ. ಅವಿ ಹೆಂಗ? ನಾವೆಲ್ಲರೂ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ನೀವು ಎಲ್ಲರೂ ಕಲ್ತು ಊಟ ಮಾಡಕತ್ತೀರಿ. ನಮ್ಮಿಬ್ರು ಅಣ್ಣದವ್ರು ಆ ಕಡೆ ಕೂತಾರ, ನಾವು ನಾಲ್ಕು ಮಂದಿ ಈ ಕಡೆ ಕೂತೀವಿ.
ನೋಡಿ, ನಮ್ಮೆಲ್ಲ ಊಟ ಐತಿ. ಈಗ ಮಮ್ಮಿ ಬಾಂಡೆ ತೆಗ್ಲತ್ತಳ.
ಸುಮ್ಮ ಮುಂಜಾನೆ ನೀರು ಬರ್ತಾವಲ್ರಿ, ಸುಮ್ಮ ಎಲ್ಲ ಹೀಗೆ ಮಾಡ್ಕೊಂಡು ಕೂತಿ ಬಿಡ್ತೀನಿ. ಅದಕ್ಕೆ ಬಡ ಬಡ ಇವಿಸು ಭಾಂಡೆ ತೊಳ್ಕೊಳಕತ್ತೀನಿ. ಐತೆ, ಎಲ್ಲರದು ಊಟ ಆಗ್ಯದ. ಸಂತೋಷದ ಏನೋ ಕೆಲಸದ, ಸುಮ್ಮ ಸ್ವಲ್ಪ ಲ್ಯಾಪ್ಟಾಪ್ ಏನೋ ಕೆಲಸ ಮಾಡ್ಕೊತ ಕೂತಾರ. ಎಲ್ಲ ಅಣ್ಣದವರು ಚಿಕ್ಕು ಒಬ್ಬರ ಬಲ್ಲಿ, ಮಿಕ್ಕು ಒಬ್ಬರ ಬಲ್ಲಿ ಫೋನ್ ನೋಡ್ಕೊಂಡ್ ಕೂತಾನ. ಈಗ ಕರೆಣ ಬಂದ ನೋಡ್ರಿ. ಈಗ ಇಷ್ಟ ಮಾಡಿ ಈಗ ಎಲ್ಲರಿಗೆ ಮಲಗಿಸ್ಬಿಡ್ತೀನಿ. ಇಲ್ಲಾಂದ್ರೆ ಮತ್ತೆ ಚಾವು ಮಾಡ್ಕೊತ ಕುಂದಿರ್ತಾರೆ. ರಾತ್ರಿ 12 ಅಲ್ಲತ್ತ ಟೈಮ್. ಊಟದು ಎಲ್ಲ ಆಗ್ಯದ ನೋಡ್ರಿ ನಮ್ದು. ಈಗ ಬಡ ಬಡ ಇವಿಸು ಭಾಂಡೆ ತೊಳೆದ್ಬಿಡ್ತೀನಿ. ಎಲ್ಲ ಚಂದ ತೊಳ್ಕೊಂಬಿಟ್ಟು, ಇಷ್ಟು ಬಾಂಡೆ ಗಿಂಡೆ ಎಲ್ಲ ತೊಳ್ಕೊಂಬಿಟ್ಟಿನಿ. ಈಗ ಸಂತೋಷ ಏನೋ ಕೆಲಸ ಮಾಡ್ತಾರ, ಅವ್ರೆಲ್ಲರೂ ಕೂತಾರ. ಸುಮ್ಮನೆ ಇವತ್ತು ಮುಂಜಾನೆ ಬಕ್ಕ ಬಡ ಬಡ ಆಗಲ್ಲ ಆಗ್ಯದ್ರಿ. ಯಾಕಂದ್ರೆ ನೀರು ಸುಮ್ಮನೆ ಬರ್ತಾವ, ಬೆಳಗ್ಗೆ ಬಕ್ಕುಳ್ ಲೇಟ್ ಆಗ್ಲಕತ್ತದ್ರ ಬೇರೆ ಆಂಟಿಯವ್ರ ಬಳಿ ನೀರು ತೊಗೊಳತ್ತೀವಿ. ನಮ್ಮ ಫ್ಲೋರ್ನಾಗ ಒಟ್ಟ ನೀರೇ ಬರಲ್ಲ ಆಗ್ಯಾವ. ನಮ್ಮ ನಾಲ್ಕನೇ ಫ್ಲೋರ್ ಅದ, ನಮ್ಮಲ್ಲಿ ಯಾರ ಬಲ್ಲೂ ನೀರು ಬರಲ್ಲ ಆಗ್ಯಾವ ನೋಡ್ರಿ. ಇದು ಫಸ್ಟ್ ಸೆಕೆಂಡ್ ಅಷ್ಟೇ ಹೊಂಟದ, ಮೂರನೇದು ನಾಲ್ಕನೇದು ಒಟ್ಟ ನೀರೇ ಬರಲ್ಲ ಆಗ್ಯದ. ಹಿಂಗೆ ಪ್ರಾಬ್ಲಮ್ ಆಲತ್ತದ ನೋಡ್ರಿ. ಎಲ್ಲರಿಗೂ ಅಗರ್ಸೆ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಈಗ ನಾ ಎಂಡ್ ಮಾಡಕತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ಬಾಳಮ್. ಯಾಕಂದ್ರೆ ಇರೋದೇ 4 ದಿನ ಜೀವನ ಇದಾರೆ, ಸುಮ್ಮನೆ ಬಡ್ಕೊಂಡು ಸಾಯೋದೆ. ಅದಕ್ಕೆ ನಮ್ಮದು ನಿಮ್ಮದು ನಿಮ್ಮದು ನಮ್ದು ಅಂತ ಕೇಸಿರ ನಾನು ಸಂತೋಷ ಅಂತ ಎಲ್ಲನೂ ತಲೆಗಿನ ತೆಗೆದ್ಬಿಟ್ರಿ. ನಮ್ಮ ಬಗ್ಗೆ ಭಾಳ ಹುಚ್ಚಿಗಿಟ್ಟಿ ಮಾಡ್ಲತ್ತಾರೆ ಎಲ್ಲರೂ, ಸಂತೋಷ್ ಹಿಂಗ, ಅಂಬಿಕಾ ಹಿಂಗ, ಹಂಗ ಹಿಂಗ ಅಂತ ಕೇಸಿಂದ್ರ. ನಮ್ಮ ಬಗ್ಗೆ ಯಾರು ಕೆಟ್ಟದ್ ಬಯಸ್ತಾರ್ರಿ ಅವ್ರಿಗೆಲ್ಲ ದೇವರೇ ನೋಡ್ಕೊಳಕ ಅಂತ ಕೇಸಿನ ನಾವು ಬಿಟ್ಬಿಟ್ಟು ಸುಮ್ಮನೆ ಯಾಕೆ ನಮ್ಮ ಬಾಯಿನಿದ್ದೆ ಅಂತ ಕೇಸಿಂದ್ರ ಯಾಕೆ ಹೊಲಸು ಮಾಡ್ಕೋಬೇಕಂತ ಕೇಸಿಂದ್ರ. ಸೊ ಹಿಂಗದ ನೋಡ್ರಿ. ನಾವು ಯಾರ ಬಗ್ಗೆ ತಪ್ಪು ತಿಳ್ಕೊಂಬೇಡ, ನಮ್ಮ ಬಗ್ಗೆನೂ ಯಾರು ತಪ್ಪು ತಿಳ್ಕೊಲಾರ್ದಂಗೆ ನಾವು ನೋಡ್ಕೊಂಡು ಹೋಗಮ್. ನಾವು ಎಷ್ಟು ಚಂದ ಇದ್ರೆ ಭೀ ಜನ ಒಂದು ಕೈ ಹಿಂಗೆ ಕೈ ಮಾಡಿ ತೋರಿಸಿ ತೋರ್ಸವ್ರು ಕೆಂತವ್ರು ಅಂತ. ಅವ್ರು ಏನೇ ಆಗನಲ್ಲಕ್ಕ ಏನೇ ಆಗ್ಬಿಡಲ್ಲಕ್ಕ ನಮ್ಮ ಪಡಿಗೆ ನಾವು ಇರ. ಮೀನ್ ನಾಯಿ ಬೊಗಳ್ಕೋತಿದ್ದರು ಮರ್ತೇನು ಮುಳುಗ್ ಹೋಗ್ತದೇನು ಅಂತಾರೆ, ಏನೋ ಒಂದು ಅಂತಾರಲ್ಲ ಗಾದಿ ಮತ್ತೆ ಹಂಗದ ರೀ. ಹೇಳೋರು ಹೇಳ್ಕೊತಾರಲ್ಲಕ್ಕ ನಮ್ಮ ಪಾಡಿಗೆ ನಮ್ದು ಮುಂದೆ ಹೋಗ್ಕೋತೀರ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್.